ಆಧಾರ್ ಕಾರ್ಡ್ ಕೇಂದ್ರದವರಿಂದ ಜನರಿಂದ ಹಣ ಸುಲಿಗೆ ದಂಧೆ ನಡೆಯುತ್ತಿದೆ. ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಾಲೂಕಿನ ಬೇಡಕಿಹಾಳ್ ಗ್ರಾಮದಲ್ಲಿ ಬ್ಯಾಂಕ್ ಆಫ್ ಬರೋಡಾ ಎದುರಿಗಿರುವ ಗ್ರಾಮ ಒನ್ ಕೇಂದ್ರದಿಂದ ಜನರಿಂದ ಹಣ ಲೂಟಿ ಮಾಡ್ತಿದ್ದಾರೆ. ಮನ ಬಂದಂತೆ ಸಿಕ್ಕಾಪಟ್ಟೆ ಹಣ ಸುಲಿಗೆ ಮಾಡುವ ದಂಧೆ ನಡೆಯುತ್ತಿದೆ. Aadhaar card mobile link update, mobile ಸಂಖ್ಯೆ ಬದಲಾವಣೆ ಸೇರಿದಂತೆ ಹೆಸರು ವಿಳಾಸ ತಿದ್ದುಪಡಿ ಮಾಡಲು 250 ಪಡೆಯುತ್ತಿದ್ದಾರೆ. ಇದು ಯಾವಾಗ ನಿಲ್ಲುತ್ತೆ? ಜನರ ಹಣ ಲೂಟಿ ಮಾಡುವ ದಂಧೆ ಸಂಬಂಧಪಟ್ಟ ಅಧಿಕಾರಿಗಳು ಏಕೆ ಮೌನ ವಹಿಸಿದ್ದಾರೆ? ಕ್ರಮ ಯಾವಾಗ ಕೈಗೊಳ್ತಾರೆ? ನಿಮ್ಮ ಆಧಾರ್ ಕಾರ್ಡ್ ಡೇಟಾದ ನವೀಕರಣ ತಿದ್ದುಪಡಿಗಾಗಿ ನೀವು ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬಹುದು. ಈ ಸೇವೆಯನ್ನು ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ ಒದಗಿಸುತ್ತದೆ. ಬಳಕೆದಾರರು ಹೆಸರು, ಲಿಂಗ, ಹುಟ್ಟಿದ ದಿನಾಂಕ, ವಿಳಾಸ ಮತ್ತು ಮೊಬೈಲ್ ಸಂಖ್ಯೆಯಂತಹ ವಿವರಗಳನ್ನು ನವೀಕರಿಸಬಹುದು. ತಿದ್ದುಪಡಿ ನವೀಕರಣಕ್ಕಾಗಿ ವಿನಂತಿಯನ್ನು ಅಂಚೆ ಮೂಲಕವೂ ಕಳುಹಿಸಬಹುದು. ಇದಕ್ಕೆಲ್ಲ ಸರ್ಕಾರ ಬೆಲೆಯನ್ನು ನಿಗದಿಪಡಿಸಲಾಗಿದೆ. ಆದರೆ ಗ್ರಾಮೀಣ ಪ್ರದೇಶದ ಜನರನ್ನು ಇಂಥ ಕೇಂದ್ರದವರು ಸರ್ಕಾರಿ ನಿಯಮಗಳನ್ನು ಗಾಳಿಗೆ ತೂರಿ ಹಣ ಗಳಿಸುವ ಉದ್ದೇಶದಿಂದ ಜನರಿಗೆ ಸುಳ್ಳು ಮಾಹಿತಿಗಳನ್ನು ನೀಡಿ ಬಡವರ ಜೇಬಿಗೆ ಕತ್ರಿ ಹಾಕಿ ಲಕ್ಷ ಲಕ್ಷ ಹಣ ಸಂಪಾದಿಸುತ್ತಿದ್ದಾರೆ. ಈ ಲೂಟಿ ದಂಧೆ ಯಾವಾಗ ನಿಲ್ತದೆಂದು ನೋಡಬೇಕಾಗಿದೆ.
ಇಲ್ಲ ಲೋಕಲ್.
ನಂಬರ್ ಕೊಟ್ಟು ಹೋಗ್ರಿ, ಅವ್ರು ಬಂದು ಅವ್ರು ಇಲ್ಲಿ ಬರ್ತಾರೆ, ಅವ್ರು 250 ರೂಪಾಯಿ ತಗೋತಾರೆ.
ಎಷ್ಟು ತಗೋತಾರೆ? ಎಟ್ರೆ?
ಎಷ್ಟು ರೀ?
250 ರೂಪಾಯಿ ತಗೋತಾರೆ, ಇಲ್ಲಿ ಬರ್ತಾರೆ ಅವ್ರು.
250 ರೂಪಾಯಿ.
ಹ್ಞೂ, ಮೂರ ಅಲ್ರಿ ಸರ?
ಹ್ಞೂ, 250 ರೂಪಾಯಿ ಅಲ್ರಿ ಸ್ಪೆಲ್ಲಿಂಗ್ ಮಿಸ್ಟೇಕ್.
ಅದು ರಿಜೆಕ್ಟ್ ಅದ, ಅದು ಅಂದ್ರೆ ಆ ಥರ ಮಾಡಿಕೊಡ್ತಾರೆ.
ಅವ್ರು ಕೊಡ್ತಾರಲ್ರಿ ಮತ್ತೆ?
ಹ್ಞೂ,
ಎಷ್ಟು ದಿವಸ ಬರ್ತಾರೆ?
ಮತ್ತು ನನ್ನ ಮೊಬೈಲ್ ಅಪ್ಡೇಟ್ ಮಾಡ್ಕೊಂಡು, ಮೊಬೈಲ್ ಅಪ್ಡೇಟ್ ಒಂದು ಮಾಡೋದು.
ವಾರದಾಗ ಒಂದು ಸಲ ಬರ್ತಾರೆ.
ಮೊಬೈಲ್ ಅಪ್ಡೇಟ್ ಇದ್ರೆ ಅದೇ ರೀ.
ಅದು ಮಾಡ್ತೇವೆ ನಾವು. ಅದು 150 ರೂಪಾಯಿ.
150.
ಹಾಂ
ಇತ್ತು.
ಗ್ರಾಮನ್ ಏನ್ರಿ ಇದು?
ಹಾಂ.
ಗ್ರಾಮನ್. ಓಕೆ
ಸರ್ದ ನಂಬರ್ ತಗೋರಿ.
ಮತ್ತು ಮದ್ರಾಸ್ ಮತ್ತು ಇದು
ಸರ್, ನಂಬರ್ ಕೊಡ್ರಿ.
ಫೋನ್ ನಂಬರಿಗೆ ಬದಲಾಯಿಸೋದ್ರಿ, ಫೋನ್ ನಂಬರಿಗೆ ಚೇಂಜ್ ಮಾಡೋರಿ.
ಅಪ್ಡೇಟ್ ಮಾಡೋದು.
ಹ್ಞೂ, ನಂಬರ್ ಇವ್ರದೇ ಐತಿ.
ಅದು ಇದಕ್ಕೆ ಹಚ್ಚೈತಲ್ರಿ, ಇದು ಅಂದ್ರೆ ಕಮ್ಮಿ ಇಲ್ಲ ಎಷ್ಟಂದ್ರೆ.
150 ನಂಬರ್ ಚೇಂಜ್ ಮಾಡಕ್ಕೆ ಸರ್, ಕರೆಕ್ಟ್ ಅಲ್ರಿ?
ನಂಬರ್ ಚೇಂಜ್ ಮಾಡು.
ಹಾಂ ರೀ, 100 ರೀ.
150 ರೀ.
ಹಾಂ ರೀ, 100.
ಇದಕ್ಕೆ ಹಚ್ಕೋತಾರೆ.
ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದ್ರೆ ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ NA ಬರಬೇಕಾದ್ರೆ
ಹ್ಞೂ ಹ್ಞೂ.
ಇದು ಎಂತ ತೆಗಿಬೇಕಾದ್ರೆ.
ಅದು 10th marks ಕಾರ್ಡ್ದಾಗ ಹೆಂಗೆ ಇರ್ತೈತೆ ಹಂಗೆ.
ಹಾಂ, ಅಲ್ಲಿಂದ ಏನಾದ್ರಿ ಇದೊಂದು ಇದು ರೀ 90 ಆಗ್ಬೇಕು ಇದು
ಹಾಂ, ಹಾಗೆ ಹಾಗೆ ಆಗ್ಬೇಕು.
ಹಾಂ ಹಾಂ.
ಸರ್. ಇದು
87 90 ಆಗ್ಬೇಕು.
87 ಅದ 90 ಆಗ್ಬೇಕು.
ಅದು ಒಮ್ಗಿಲೆ ಆಗೋದಿಲ್ಲ ರೀ ಎಲ್ಲ.
ಹಾಂ,
ಹೌದನ್ ಸರ್?
ಡೇಟ್ ಆಫ್ ಬರ್ತ್ ಕರೆಕ್ಷನ್ ಮಾಡೋದು ನೀವು ಬೇರೆ ಏನು ಮಾಡಕ್ಕೆ ಬರೋದಿಲ್ಲ.
ಇದು ಕೆಟ್ಟದ್ರಿ
ಅದು ಸೇಮ್ ಎರಡು ಎಲ್ಲದಕ್ಕೂ ಅಷ್ಟೇ ತಗೋತಾರೆ ಅವ್ರು.
ಎಟ್ರೆ
ಅವರ ಮಾಡ್ತಾರೆ, ಅದು ಎಲ್ಲದಕ್ಕೂ ಅಷ್ಟೇ ತಗೋತಾರೆ ಅವ್ರು.
250 ರೂಪಾಯಿ.
ಹ್ಞೂ.
ಅವ್ರದ್ದು ನಿಮ್ಮ ನಂಬರ್ ಕೊಡ್ತೀರಾ ಸರ್?
ನಿಮ್ಮ ನಂಬರ್ ಕೊಡ್ರಿ. ಇದು ಒಂದೇ ನೋಡ್ರಿ, ಡೇಟ್ ಆಫ್ ಬರ್ತ್ ಚೇಂಜ್ ಆಗ್ಬೇಕು ನೋಡಿ.
ಹಾಂ.
ನಿಮ್ಮ ನಂಬರ್ ಏನ್ರಿ? 8971 ಐತೆ ಅದೇನು?
ಹಾಂ ರೀ, ಅದೇ.
8971
89 1 minute.
98 75 41.
9 8 9 7 1.
ಗರ್ದಿ ಭಾಳ ಇರ್ತೈತೇನ್ರಿ ದಿವಸ? ನಾವು ಬಾಯ್ಕ್ ಚಲೋ ಕೇಳ್ಕೊಂಡ್ ಬರ್ತೀವಿ.
ಹೌದು. ಫೋನ್ ನಂಬರ ಅದೇನೆ ರೆಗ್ಯುಲರ್ ಇರ್ತೈತೆ ರೀ. ಬಾಕಿ ಏನು ಮಾಡೋರಿದ್ರೆ ಅದು ವಾರದಾಗ ಒಂದೇ ಸಲ ಇರ್ತೈತಿ.
ಯಾವ್ದು ರೀ? ಬ್ಯಾಂಕ್ ಆಫ್.
ತಮ್ಮ ಹೆಸರೇನು ರೀ?
ಪಂಕಜ್ ರೀ.
ಪಂಕಜ್.
ಹಾಂ.
ಯಾವ್ರಿ ಇದು? ಅಕ್ಕೋಳಲ್ಲ, ಬೇಡಿಕೆಯಾಳ.
ಬೇಡಿಕೆ ಬೇಡಿಕೆ.
ಬಡಿತಾವ ಬಡಿತಾವ.
ನಂದೇನಂತ. ಹಾಂ, ನಾ ಫೋನ್ ಹಚ್ಚಿ ಬರ್ತೀನಿ ತೋರ್ಸರ್.
ಹೋಗಿ.
ಹಾಂ.